ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು Pakistan ಮ್ಯಾಚ್ಗಾಗಿ ಟ್ರ್ಯಾಕ್ಟರ್ ಮಾರಿದ Pakistan ಅಭಿಮಾನಿ, ಇನ್ನು 25 ಲಕ್ಷ ಲಾಸ್ ಮಾಡಿಕೊಂಡ ಫ್ಯಾನ್. ಹೌದು ಸ್ನೇಹಿತರೆ, ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಭಾರತ ಮತ್ತು Pakistan ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ pak ತಂಡವನ್ನು ಬಗ್ಗು ಬಡಿಯುವ ಮೂಲಕ ಟೀಮ್ ಇಂಡಿಯಾ 6 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಇನ್ನು ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಭಾನುವಾರ ನಡೆದ ಪಂದ್ಯ ವೀಕ್ಷಿಸಲು ಭಾರತೀಯ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮನ ಮಾಡಿದ್ದರು. ಮತ್ತೊಂದೆಡೆ ಅಮೆರಿಕದಲ್ಲಿ ನೆಲೆಸಿರುವ ಪಾಕಿಸ್ತಾನಿ ಮೂಲದ ಜನರು ಸಹ ಆಗಮನ ಮಾಡಿದ್ದರು. ಹೌದು ಸ್ನೇಹಿತರೆ, ಆದರೆ ಭಾರತ ಮತ್ತು Pakistan ಪಂದ್ಯ ವೀಕ್ಷಿಸಲು ಟ್ರ್ಯಾಕ್ಟರ್ ಮಾರಾಟ ಮಾಡಿರುವ ಅಭಿಮಾನಿಯು ಮುನ್ನೆಲೆಗೆ ಬಂದಿದ್ದಾರೆ. ಆದರೆ ಈ ಅಭಿಮಾನಿ pak ಸೋಲು ಆಘಾತ ಉಂಟು ಮಾಡಿದೆ. ಟಿ20ಯಲ್ಲಿ Pakistan ವಿರುದ್ಧ ಭಾರತ ತಂಡ 8 ಪಂದ್ಯಗಳಲ್ಲಿ 7ರಲ್ಲಿ ಗೆದ್ದಿದೆ. ಇನ್ನು 119 ರನ್ಗಳ ಗುರಿಯೊಂದಿಗೆ ಭಾರತೀಯ ಅಭಿಮಾನಿಗಳು ನಿರಾಶೆ ಅನುಭವಿಸಿದ ಸಮಯವಿತ್ತು. ಹೌದು ಸ್ನೇಹಿತರೆ, ಆದರೆ ಬಾಬರ್ ಆಜಮ್ ಅವರು ವಿಕೆಟ್ ಮತ್ತು ಪಂದ್ಯ ನಡೆಯುತ್ತಿರುವಾಗ ರಿಜ್ವಾನ್ ವಿಕೆಟ್ನೊಂದಿಗೆ bumrah ಪಂದ್ಯದ ಗತಿಯನ್ನೇ ಬದಲಾಯಿಸಿದರು. ಈ ಮೂಲಕ ಕೊನೆಯಲ್ಲಿ ಎಡವಿದ pak ಸೋಲಪ್ಪಿತು. ಭಾರತ ಮೊದಲು ಬ್ಯಾಟಿಂಗ್ ಮಾಡಿ 119 ಓವರ್ಗಳಲ್ಲಿ 119 ರನ್ ಗಳಿಸಿತು. ಆದರೆ Pakistan 20 ಓವರ್ಗಳ ನಂತರವೂ ಗುರಿ ತಲುಪಲು ಸಾಧ್ಯವಾಗಲಿಲ್ಲ. ಹೌದು ಸ್ನೇಹಿತರೆ, pak ಪಂದ್ಯ ವೀಕ್ಷಿಸಲು ಆಗಮಿಸಿದ್ದ pak ಅಭಿಮಾನಿಗಳು ಸೋಲಿನಿಂದ ಬೇಸರಗೊಂಡಿದ್ದಾರೆ. ಇನ್ನು ಭಾರತ ಮತ್ತು Pakistan ನಡುವಿನ ಪಂದ್ಯದ ವೇಳೆ ಕ್ರೀಡಾಂಗಣವು ಭಾಗಶಃ ನೀಲಿ ಬಣ್ಣದಿಂದ ಮಾರ್ಪಟ್ಟಿದ್ದರೂ ಅದರಲ್ಲಿ ಕುಳಿತಿದ್ದ ಕೆಲವು Pakistan ಅಭಿಮಾನಿಗಳು ತಮ್ಮ ತಂಡ ಗೆಲ್ಲುತ್ತದೆ ಎಂದು ವಿಶ್ವಾಸ ಕೂಡ ಹೊಂದಿದ್ದರು. ಇನ್ನು ANI ಜೊತೆಗಿನ ಸಂವಾದದಲ್ಲಿ Pakistan ಅಭಿಮಾನಿಯೊಬ್ಬರು ಭಾರತದ ವಿರುದ್ಧ ಸೋಲಿನ ನಂತರ ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಪಂದ್ಯವನ್ನು ವೀಕ್ಷಿಸಲು ತನ್ನ ಟ್ರ್ಯಾಕ್ಟರ್ ಅನ್ನು ಸಹ ಮಾರಾಟ ಮಾಡಿದ್ದಾಗಿ ಪಾಕಿಸ್ತಾನಿ ಅಭಿಮಾನಿ ಹೇಳಿಕೊಂಡಿದ್ದಾರೆ ಮತ್ತು ಪಂದ್ಯ ವೀಕ್ಷಿಸಲು ಈ ಅಭಿಮಾನಿ ತನ್ನ ಟ್ರ್ಯಾಕ್ಟರ್ ಅನ್ನು 3000 USDಗೆ ಮಾರಾಟ ಮಾಡಿದ್ದೇನೆ ಎಂದು ಹೇಳಿದ್ದಾರೆ. ಸುಮಾರು 25 ಲಕ್ಷ ರೂಪಾಯಿ ಆದರೆ ಈ ಟ್ರ್ಯಾಕ್ಟರ್ಗಾದರೆ ಆಗುತ್ತೆ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಕ್ರಿಕೆಟಿಂಗ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.